ಬಿಡು, ನಾನು ಹಿಂಗೆ ಅಂದಿದ್ದೇನ್ವೇ
ಹಾಂ, ಎಲ್ಲಿ ಮಾರಕ್ಕೆ ಏನು ಮಾತಾಡ್ತಾ ಇದ್ದೀನಿ ನೀನು?
ಏನಣ್ಣ? ಹೋಗೋಣ, ನಾನೇನು
ಏ
ಏಳು ಸಾವಿರ ರೂಪಾಯಿ ಖರ್ಚು ಎತ್ತಿಗೆ.
ಕೇಳಿಲ್ಲ.
ತೋ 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 ತೋ
ನಾನು ಕೇಳಿ ಅಣ್ಣ, ಅವರೇ ಕೇಳಿಲ್ಲ. ನಾನು ನಾನು ಹಿಂಗೆ ಹೇಳಿ, ನೀವು ಖುಷಿ ಇದ್ರೆ ಅವರು ಕೊಡ್ಬೋದು, ಖುಷಿ ಇದ್ರೆ
ಏ ಇಲ್ಲ ಇಲ್ಲ,
ಕೇಳ್ಬಿಡು ಒಂದು ಕೇಳ್ತೀನಿ. ನೀನು ತೋರು, ನಿನ್ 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 ಲೆಕ್ಕಾಚಾರ ತೋರು.
ಕೇಳೋಕೆ ಬೇಕಾರೆ ಆ ಮ್ಯಾಟಕ್ ಬೇಡ.
ಹಿಂಗಲ್ಲ, ಹಿಂಗೆ ಲಾಸ್ಟು.
ನಾನು ಲೆಕ್ಕಾಚಾರ ನನಗೆ ಬಿಡು, ಈಗ ಕಾಯ್ಕೊಂಡಿರ್ತೀನಿ ನಾನು.
ಹಾಂ, ಬ್ಯಾಡ, ಈಗ ಲೆಕ್ಕಾಚಾರ ತೋರು.
ಗುರಿಲೇ ಮಾಡ್ತಾ ಇದ್ದೀರವ, ಆ ಗುರಿಲಿ ಮುಟ್ಟು ಮಾರಕ್ಕಾಕಿಲ್ಲ.
ತೋ ಆಯ್ತು ನೀನು
ನೋಡು, ಬೇಕಾದ್ರೆ ಬೇಕಾ ಮಾತಾಡ್ ನೀನು.
ಪಾಪ. ನಾನು ಆ ವಟ್ಟ ಬೇಡ, ಲೆಕ್ಕಾಚಾರಕ್ಕೆ ತೋರು. ಅವ್ರಿಗೆ ಫೈನಲ್ ಹಿಂಗೆ ಒಂದ್ ರೂಪಾಯಿ ಬರಲ್ಲ ಅನ್ನೋ ಲೆಕ್ಕಾಚಾರಕ್ಕೆ.
ಲೆಕ್ಕಾಚಾರ ನೋಡಿ ಹಿಂಗೆ ತಾಳಿ ಎತ್ತು ತಗೊಳ್ಳೋದು ಕೇಳ್ಬಿಡ್ತೀನಿ.
ಹಾಂ ಕೇಳಿ.
ಹೆಂಗೆ ನಿಮ್ದು ಹೇಳಿ, ಹೆಂಗೆ ತಗೊಳ್ಳೋದು?
ಏನ ಹೆಂಗ್ ತೋರಿದ್ರಿ ಅಂತ
ಅವರು ತೋರ್ತಾರೆ ಹಿಂಗೆ ಇಟ್ಕೊಂಡು ಹೋಗುವಂತ.
ಓ
ನೀವು ನಿಮ್ಮದು
ಆ ಏನು ಅದೇ ಇದ್ರಲ್ಲಿ ಒಳಗೆ ಬಂದ್ರೆ ಮಾಡ್ಕೊಳ್ಳೋದು
ಹಂಗಲ್ಲ, ಹಿಂಗೆ ಮಿಕ್ ಮಿರೋಗವೆ. ಓ
ಹಂಗೆ ಅಲ್ಲ
ಹ್ಮ್
ಹಾಂ,
ಸರಿ, ಈಗ ಇದದಲ್ಲ, ಇದು ಇದ್ರಲ್ಲೇ ಒಳಗೆ ಬರ್ಬೇಕು.
ಗೌಡ ಚೆನ್ನಾಗಿ ಹೇಳ್ತಾರೆ.
ಅವ್ರ ಕ್ಯಾಮ್ರಾ ಹಿಡಿಬೇಡ ಕಣ, ಮೊಬೈಲ್ಗೆಲ್ಲ ಬಿದ್ದು ಬಿಡ್ತಾರೆ,
ಹಿಂಗೆ ಹಿಂಗೆ
ಹಾ, ಇರ್ಲಿ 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 ಇರ್ಲಿ,
ಹಾಗೆ ಆ
ಮೊಬೈಲ್ಗೆಲ್ಲ ಹೋಗ್ಬಿಡ್ತಾರೆ.
ಹಿಡಿಯೋಣ.
ಬಿಡಿಗ ಇದು ಹಿಂಗೆ ಇದ್ರೊಳಗೆ ಇದು ಹಿಂಗೆ ಹಿಂಗೆ ಹಿಡ್ಕೊಳ್ಳೋದು ನಿಮ್ಮ ಲೆಕ್ಕ.
ಅವ್ರನ್ನ ಹಿಡಿಬೇಡ. ಹಾಸನದವ ಆಮೇಲೆ ಡಿಸ್ಟಿಕ್ ಹೋಗ್ಬಿಟ್ಟಾರು.
ಅದ್ರೊಳಗೆ
ಏನಪ್ಪ ಬಂಗಾರಪ್ಪ?
ಹಾ,
ಇನ್ನೇನಪ್ಪ,
ಅದೇ
ಅಣ್ಣ, ಯಾವ ನಿಮ್ಮದು?
ಮಂಡ್ಯ ಮಂಡ್ಯದವ್ರು ಕಣಣ್ಣ.
ಮಂಡ್ಯದವರಾ? ಎಷ್ಟು ಜನ ಜೊತೆ ಇಟ್ಕೊಂಡ್ಬಿಟ್ಟಿದ್ದೀರಾ ನೀವು?
ಇಲ್ಲಿಂದ ಐನೂರು ರೂಪಾಯಿ ಮಾತಾಡ್ತೇನೆ ನಾನು.
ನಾವು ಒಂದು ಆರು ಏಳು ಜೊತೆ ಅಣ್ಣ.
ನಾವು ಮಾತಾಡಿದ್ದೇನೆ
ವ್ಯಾಪಾರ ಹೆಂಗಣ್ಣ ಈಗ?
ಕೊಟ್ಟರು ಐನೂರು ರೂಪಾಯಿ ಕೊಡ್ತೀನಿ.
ಅವರು
ಪರವಾಗಿಲ್ವಾ?
ವ್ಯಾಪಾರ ಪರವಾಗಿಲ್ಲ, ನಡೀತಾ ಇದೆ.
ಬಂದು ಕೇಳ್ತಾರಾ?
ಕೊಡೋಣ.
ಕೇಳ್ತಾವ್ರೆ.
ಅವ್ರು ಐನೂರು ನೀವು ಐನೂರು ಕೊಡ್ಬೇಕು ಅಷ್ಟೇ, ಏನಿಲ್ಲ ನಮ್ದು. ನಮ್ಮ ಡೈರೆಕ್ಟ್ ವ್ಯವಹಾರ ಇದು.
ಅವ್ರು ಎಷ್ಟು ಹೇಳ್ತಾರೆ? ಒಂದು ನಿಮಿಷ, ನಿಮಿಷ, ನಿಮಿಷ.
ಅವರು ಒಂದು ಇಪ್ಪತ್ತು ಹೇಳ್ತವ್ರೆ,
ಹಾಂ, ನೀವು ಎಷ್ಟು ಕೇಳ್ತಾ ಇದ್ದೀರಾ?
ನಾವು ಒಂದು ಹತ್ತು.
ಬ್ಯಾಡ ಅಂತ ದೇಶಕ್ಕೆ ಕುಂತವ್ರ ಕೊಡ್ರಿ, ಕೊಡ್ತಾತಪ್ಪ.
ಈಗ ಐದು ಸಾವಿರ ಕೊಟ್ಟಿ, ಈಗ ಜಾಸ್ತಿ ಗೊತ್ತಾಗಿಲ್ಲ ಏನಿಲ್ಲ.
ಅವ್ರು ಖರ್ಚು ಬಂದದ ಹಾಸನದವ್ರು ಓಲಿ ಕೊಡ್ರಿ ಕೊಡ್ರಿ.
ಖರ್ಚು ಬರ್ತದೆ ಅಂದ್ಬಿಟ್ಟು ನಮ್ಗೆ ಬಂದಿಲ್ಲ ಖರ್ಚು ಸಣ್ಣ ತಗೊಂಬಂದಿವಿ.
ಯಾಕ್ರಿ ಅಲ್ಲಿ ನೀರ್ ಕುಡ್ದಿರಿ?
ಏ ಬಿಡು, ಎಲ್ಲ ಹಂಗಿದ್ ಮಾಡ್ಬೇಡ, ಎಡಕ್ ಮಾಡ್ಬೇಡ ಹಂಗೆ.
ಬೈಲಿ ತಾತಪ್ಪ ಬಾರೋ. ಏ, ಥೋ. ಏ ಬನ್ನಿ ಕುಂತ್ಕನೆ, ನೀವ್ ಎದ್ದೊಂಟವ್ರೆ ದೊಡ್ಡ ವ್ಯಾಪಾರಿಕರು, ಬನ್ನಿ ಕುಂತ್ಕನೆ. ಆಯ್ತು ಬಂದ್ರಿ ಬಂದ್ರಿ ಆಯ್ತು.
ಹಂಗಾರೆ.
ಅವ್ರು ಹೊಡ್ಕೊ
ಮಾಡಿದೆ ಅಣ್ಣ ಅಲ್ಲೇ ವಿಡಿಯೋನ. ನೀವು ಇದು ಸಾಕಿರೋದಾ, ತಗೊಬಂದು ಮಾಡ್ತಿರೋದಾ ಇದನ್ನು?
ಅಣ್ಣ ನಾವು ಸಾಕಿರೋದು.
ಹೌದಾ? ಚಿಕ್ಕ ಮ ನಿಮ್ಮ ಮರಿಯಿಂದಲೇ ನಿಮ್ಮ ಮನೇಲೇ ಸಾಕಿರೋದಾ?
ಹೌದು
ಎಷ್ಟು ಕೊಟ್ಬಿಡ್ತೀರ ಇವನ್ನ?
ಅಣ್ಣ, ಇವು ಒಂದು ಲಕ್ಷ.
ಈಗಣ ನಾವು ದನ ತಗೋಬೇಕು, ರೈತ ಯಾರಾದ್ರು ದನ ತಗೋಬೇಕು ಅಂದರೆ ಏನೇನು ನೋಡ್ಬೇಕು ಅದರಲ್ಲಿ? ಈಗ ಏನೋ ಸುಳಿ ಗಿಳಿ ಅವೆಲ್ಲ ಏನೇನು ಇರ್ತವೆ ಅವೆಲ್ಲ ನಂಗೆ ಗೊತ್ತಿಲ್ಲ ಅಣ್ಣ, ನೀವು ಹೇಳಿದ್ರೆ ನಾನು ನೋಡ್ಕೊಬಿಡ್ತೇನೆ ಹಂಗೆ.
ಸುಳಿ ಇದರಲ್ಲಿ ಒಂದು ಸುಳಿ ಇದರಲ್ಲಿ ಒಂದು ಹತ್ತು ಥರ ಸುಳಿಯವೆ, ಅವೆಲ್ಲ ಸುಳಿ ನೋಡೇ ತಗೋಬೇಕು.
ಹಾಂ ಹ್ಞೂ
ಹ್ಞೂ
ಆಮೇಲೆ ಇನ್ನೇ ಇನ್ನೇನೇನು ನೋಡಬೇಕು?
ಸುಳಿ, ಕಣ್ಣು, ಕಿವಿ, ಕಾಲು, ಕಾಲು ಹೊಡ್ಕೋಬಾರ್ದು, ಇವೆಲ್ಲ ನೋಡಿ ದನ ಹಿಡ್ಕೋಬೇಕು.
ಹಾಂ ಹ್ಞೂ ಹ್ಞೂ
ಏ ಎಲ್ಲ
ಇಲ್ಲಿ ಯಾರು ಕಟ್ಸ್ಕೊತಾರೆ ಅಂತ ಬಂದೆ? ನಾನು
ಅಣ್ಣ ಆದ
ಅದೇ ಬವಳಿ ಓದ್ತಾರೆ ಒಂದೇನಾದ್ರು ಅಂತ.
ಅಣ್ಣ ಬೆಂಕಿಯು ಅಣ್ಣ
ಹೋಯ್ಲು ಬಿಡು, ಅವನಿಗೆ ನಾವೇನು ನೋಡ್ಬೇಕು ನಾರಾಯಣ ನಾವು
ಅಣ್ಣ ಬೆಂಕಿಯು ಕುಯ್ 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 ಕುಯ್
ಬಾಲ
ಕಣ್ಣು ಕಣ್ಣು ನೋಡ್ತಾ ಇದೆಯಪ್ಪ, ವಿಡಿಯೋ ಮಾಡ್ತಾರೆ.
ಹಾ
ಹಬ್ಬ.
ಬಾ ಬಾರ ಇತ್ತದ ಬಿಡು.
ನೀವು ಎಷ್ಟು ಜೊತೆ ಇಟ್ಕೊಂಬಂದಿರಣ್ಣ?
ಇವು ಒಂದು ಇಪ್ಪತ್ತು ಅಣ್ಣ.
ಎಷ್ಟು ಜೊತೆ ಇಟ್ಕೊಂಬಂದಿರ?
ಇವು ಒಂದೇ ಐತೆ.
ಅಣ್ಣ ದಡ್ಡಲ್ಲ ಕಣ,
ಬಾ
ಸ್ವಲ್ಪ ಬೇಗ ಬರೋಣ ಅಂತ.
ಅಣ್ಣ ನಮ್ಮದು ಕ್ರಿಯೇಟಿವ್ ಕರ್ನಾಟಕ ಅಂತ.
ಅಣ್ಣ ಬಂದೆ.
ನಿಮ್ಮದು?
ನಮ್ಮದು ಮದ್ದೂರು ತಾಲೂಕು ದೊಡ್ಡಂಗಳ್ಳಿ ಅಣ್ಣ.
ಹೌದಾ? ಎಷ್ಟು ಜೊತೆ ಇಟ್ಕೊಂಡಿದ್ದೀರಾ ನೀವು?
ಎರಡು ಜೊತೆ ಒಂಟಿ ಹಾಕಿವಣ್ಣ.
ಹೌದಾ? ಎಷ್ಟು ಎಷ್ಟು ಹೇಳ್ತಾ ಇದ್ದೀರಾ ಇವಕ್ಕೆಲ್ಲ?
ಇವು ಒಂದು ಎಪ್ಪತ್ತೈದು ಅಣ್ಣ, ಒಂದೇರು ಒಂದು ಐವತ್ತೆರಡು, ಒಂದೇರು ಇವು ಒಂದು ಎಪ್ಪತ್ತೈದು ಅಣ್ಣ.
ಹಾಂ ಹ್ಞೂ ಈಗ
ಕಂಕ ಸುಳಿ ಬರ್ತದೆ, ಹಿಂದೆಗಡೆ ಪರಕ್ ಸುಳಿ ಬರ್ತದೆ, ಇಲ್ಲಿ ಕೀಲ್ ಸುಳಿ ಅಂತ ಬರ್ತದೆ.
ಹ್ಞೂ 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 ಅವರನ್ನು ಚೆಕ್ ಮಾಡ್ತಾರೆ.
ಇವೆಲ್ಲ ಚೆಕ್ ಮಾಡ್ತಾರೆ. ಹಾಂ, ಕಣ್ಣು, ಈ ಮೂಗು ಹರಿದಿರ್ಬಾರ್ದು, ಈ ಥರ ಇರಬೇಕು, ಈ ಥರ ಇರಬೇಕು ಮೂಗು.
ಕಣ್ಣು
ಅಲ್ಲ, ಅಲ್ಲೆಲ್ಲ ಹಿಂಗೆ ಹಿಡ್ದು ನೋಡಿದ್ರೆ ಗೊತ್ತಾಯ್ತದೆ ಇದು ಬಿದ್ದು ಹುಟ್ಟಿರೋದು.
ಹ್ಞೂ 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 ಹ್ಞೂ
ಇದು ಇದು ಎರಡಲ್ಲೋಣ, ಇದು ತಾಯಲ್ಲು. ಇದು ಇವು ಬಿದ್ದಿ ಹುಟ್ಟಿದಾಗ ಇದು ನಾಲ್ಕಲ್ಲು ಆರಲ್ಲು ಕಡೆ ಅಂತ.
ಚಿಕ್ಕಲ್ಲಿ ಬಿದ್ದು ಹುಟ್ಟಿದ್ರೆ ಅಣ್ಣ ಬಿಡ್ತಾವೆ ಓಡಾಡ್ಲಿ, ಇನ್ಯಾವಾಗ ಓಡಾಡೋರು?
ಏಯ್, ಎಲ್ಲ ಕಡೆ ಕಳ್ಸ್ಬಿಟ್ಟ. ಹಂಗೆ ಒಂದೆರಡು ದೊಡ್ಡ ಎತ್ತು ಬಣ್ಣ ಮೂರು ಚಿಲ್ಲರೆ ಹೋದ. ಎಷ್ಟಾಗಬೇಕಪ್ಪ? ಎಪ್ಪತ್ತರೊಳಗೆ ಇಲ್ಲ ನಾವು ಎಂಬತ್ತೊಂದಕ್ಕೆ ಕೇಳಿ ಕೊಟ್ಟಿಲ್ಲ.
ಇಲ್ಲಿ ಮಾಡ್ತೀನಿ ನಾನು.
ಕನ್ನಳೆ ಒಯ್ಯ ದೊಡ್ಡ ಸಕಡ್ತಾನಲ್ಲ ಪುಂಡೆ.
ಏನಣ್ಣ password?
ಓಹೋ, ಪುಂಡೆ ಪುಂಡೆ ಅವನಿಗೆ ಎಂಬತ್ತೊಂದಕ್ಕೆ ಹೊರಗೆ ಇಲ್ಲೇ ಕುಂತ್ಕೊಂಡು ಕೂತಿದ್ರು.
Nine zero double six. ಗೊತ್ತಾಯ್ತು. ತಿನ್ನೋ ಮರ ಅಣ್ಣ ನಿಮ್ಮ ಇವು
ಅವರು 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 ಇವರೆಲ್ಲ ಅವರು ಬೇಕನ ಬರಪ್ಪ. ನಮ್ಮ ಶಿವರಾಜ್ ಅಣ್ಣವರು ಒಂದು ಮಾತಾಡ್ತೀನಿ.
ಅಣ್ಣ ಯಾವ ನಿಮ್ಮದು?
ನಾವು ಬೆಲ್ತ್ಕೆರೆ,
ನಮ್ಮ ಮಾಗಡಿ ಬೆಲ್ಕೆರೆ.
ಅಲ್ಲಿ ಕೊಪ್ಪ ಬೆಲ್ತ್ಕೆರೆ.
ಕೊಪ್ಪ ಬೆಲ್ಕೆರೆನಾ? ಮಾಗಡಿಲಿ ಒಂದು ಬೆಲ್ಕೆರೆ ಐತಣ್ಣ. ಎಷ್ಟು ಹೇಳ್ತಾ ಇದ್ರಿ ಇವು?
ಇವು ಎರಡೂವರೆ ಹೇಳ್ತವೆ, ಎರಡೂವರೆ.
ಎರಡೂವರೆ. ಎಷ್ಟು?
ಮದ್ದೂರು ತಾಲೂಕು ಕೊಪ್ಪ.
ಅಣ್ಣ ಎಷ್ಟು ಜೊತೆ ಇಟ್ಕೊಂಬಂದಿದ್ರಿ ನೀವು?
ಒಂದೇ ಜೊತೆ
ಒಂದೇ ಜೊತೆ. ಇವು ನೀವೇ ಮನೇಲಿ ಸಾಕಿದ್ದ ಅಥವಾ ತಗೊಂಡು ನೀವು ಇಲ್ಲಿ ತಗೊಂಬಂದು ಮಾರ್ತಾ ಇರೋದಾ?
ಇದು ತಗೊಂಡಿದ್ದು.
ಈಗ ರೈತರ ಇವೆಲ್ಲ ತಗೋಬೇಕು ಅಂದರೆ ಇದು ಮಾಡ್ಕೊಳಕ್ಕೆ ಅಂತ ಅದು ನೀರು ಕುಡಿತಲ್ಲ. ನೀರು ಕುಡಿಯೋಣ ನನ್ನ ಮಗ ಯಾರೋ ಬಂದು ನಾನು ನೋಡ್ತಾನಲ್ಲ.
ಅಣ್ಣ ತಲೆ ಮೇಲೆ ಚೌಕ ತೆಗಿಯಪ್ಪ.
ಎಷ್ಟು ಹೇಳ್ತಿದ್ರಿ ಇವು?
ಅಣ್ಣ ಎಪ್ಪತ್ತು ಹೇಳ್ತದೆ.
ಹೌದಾ? ಓಕೆ ಆಯಿತು.
ಕೊಪ್ಪ ಎಲ್ಲಿ ಬರ್ತದಣ್ಣ?
ಮಂಡ್ಯ ಹತ್ರ.
ಕ್ರಿಯೇಟಿವ್ ಕರ್ನಾಟಕ.
ಅಲ್ಲ ಹಬ್ಬವೇ. ಯಾವೂರಣ್ಣ ನಿಮ್ಮದು?
ಮಂಡ್ಯ.
ಮಂಡ್ಯ.
ಮದ್ದೂರು ತಾಲೂಕು.
ಓ, ನೀವೆಲ್ಲ ಒಂದೇ ಬ್ಯಾಚು ನೀವು, ಎಲ್ಲ ಕೊಪ್ಪದವರೇ ನೀವೆಲ್ಲ.
ಹಾಂ ಹಾಂ.
ನೀವು ಕೊಪ್ಪದ ಹತ್ರ ಯಾವೂರು?
ಪಕ್ಕ ಹಳ್ಳಿಗಳು.
ಹ್ಞೂ, ಏನೋ ಸಾರು ಮಾಡ್ತಿದ್ದೀರಾ? ಬಸ್ಸಾರಾ?
ಹಾಂ.
ನಮ್ಮ ಇದು ಓನರ್ ಇವರೇ ನೋಡಿ ಈ ದಾವಣಿಗೆ.
ಹ್ಞೂ, ಎಷ್ಟು ಹೇಳ್ತಿದ್ದೀರಣ್ಣ?
ಒಂದು ಹತ್ತು ಹೇಳ್ತಾ ಇವಣವ.
ಯಾವ ಥರ ಎಡಿಟಿಂಗ್ ಮಾಡ್ತೀಯಣ್ಣ? ವಾಯ್ಸ್ ಕೊಡ್ಬೇಕಲ್ವಣ್ಣ?
ಏನಿಲ್ಲ.
ಹಾಡಾಕ್ತಿದೆ. ಗುರುಣ ಅಂತಾರೆ ನೋಡ್ತದಪ್ಪ. ಅವಣ್ಣ ನನ್ ಕೇಳ್ತಾರೆ ಹೆಂಗೈತೆ ಇದು ಇದು.